ಉತ್ತರ ಕರ್ನಾಟಕದಲ್ಲಿ ಸಪ್ತ ನದಿಗಳು ಪ್ರವಾಹವನ್ನೇ ಸೃಷ್ಟಿಸಿದ್ರೆ, ದಕ್ಷಿಣ ಕರ್ನಾಟಕದಲ್ಲಿ ಹೇಮಾವತಿ, ಕಾವೇರಿ ನದಿಗಳು ತುಂಬಿ ಹರಿತಾ ಇದೆ. ಈ ಮಧ್ಯೆ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಗುಡ್ಡ ಕುಸಿತ ಕಾರ್ಯಾಚರಣೆ ತಾತ್ಕಾಲಿಕವಾಗಿ ಬಂದಾಗಿದೆ. ಗುಡ್ಡ ಕುಸಿತ ಸ್ಥಳದಲ್ಲಿ ಸ್ವಾಮೀಜಿಯೊಬ್ಬರು ನೀಡಿರುವಂತಹ ಹೇಳಿಕೆ ಅಚ್ಚರಿಗೆ ಕಾರಣವಾಗಿದೆ.
ಒಂದಲ್ಲ ಎರಡಲ್ಲ, ಹದಿನಾಲ್ಕು ದಿನ ಹುಡುಕಿದ್ದಾಯ್ತು. ಸೇನೆ, NDRF, ಎಸ್ಡಿಆರ್ಎಫ್, ನೌಕಾಪಡೆ, ಮುಳುಗು ತಜ್ಞರು, ಹೀಗೆ ನೂರಕ್ಕೂ ಹೆಚ್ಚು ಮಂದಿ ನಿರಂತರ ಶೋಧ ಕಾರ್ಯಾಚರಣೆ ಮಾಡಿದ್ದಾಯ್ತು. ಆದ್ರೆ ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದ ಇನ್ನೂ ಮೂವರ ಸುಳಿವು ಸಿಗಲೇ ಇಲ್ಲ. ಲಾರಿ ಸಮೇತ ಹೂತು ಹೋಗಿರುವ ಕೇರಳದ ಅರ್ಜುನ್, ಶಿರೂರಿನವರಾದ ಜಗನ್ನಾಥ ನಾಯಕ್ ಮತ್ತು ಲೋಕೇಶ ನಾಯಕ್ ಕುರುಹು ಪತ್ತೆಯಾಗಿಲ್ಲ. ಗಂಗಾವಳಿ ನದಿ ಅಬ್ಬರ, ವಿಶೇಷ ಕಾರ್ಯಾಚರಣೆ ತಾತ್ಕಾಲಿಕ ಬಂದ್. ಗಂಗಾವಳಿ ನದಿ ನೀರಿನ ರಭಸ ಹೆಚ್ಚಾಗಿರುವ ಹಿನ್ನೆಲೆ ಮೊನ್ನೆನೇ ವಿಶೇಷ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನಿನ್ನೆ ಬೋಟ್ ಮೂಲಕ ನದಿ ದಡದಲ್ಲಿ ಕಾರ್ಯಾಚರಣೆ ನಡೆದಿದೆ. ನೀರಿನ ಅಬ್ಬರ ಕಡಿಮೆ ಆಗುವವರೆಗೂ ಏನ್ ಮಾಡೋದಕ್ಕೂ ಆಗಲ್ಲ ಅಂತ ತಜ್ಞರು ಹೇಳಿದ್ದಾರೆ. ಸ್ಥಳದಲ್ಲಿ ಇನ್ನೂ ಹದಿನೇಳು ಮೃತದೇಹ ಇವೆ ಎಂದ ಈಶ್ವರ್ ಗುರೂಜಿ. ಶಿರೂರಿನ ಗುಡ್ಡ ಕುಸಿತ ಸ್ಥಳಕ್ಕೆ ನಿನ್ನೆ ಉಡುಪಿಯ ದ್ವಾರಕಾಮಯಿ ಮಠದ ಸಾಯಿ ಈಶ್ವರ್ ಗುರೂಜಿ ಭೇಟಿ ನೀಡಿದ್ರು. ಪೆಂಡುಲಮ್ ಎಲೆಕ್ಟ್ರಿಕ್ ಸ್ಕ್ಯಾನಿಂಗ್ ಮೂಲಕ ಪತ್ತೆ ಕಾರ್ಯ, ಮೃತದೇಹಗಳ ಪತ್ತೆ ಕಾರ್ಯ ಮಾಡಿದ್ರು. ಸ್ಥಳದಲ್ಲಿ ಇನ್ನೂ ಹದಿನೇಳು ಮೃತದೇಹ ಇದೆ ಅಂತ ಸಾಯಿ ಈಶ್ವರ್ ಗುರೂಜಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಗಂಗಾವಳಿ ನದಿಯಲ್ಲಿ ಇಪ್ಪತ್ನಾಲ್ಕು ಅಡಿ ಆಳದಲ್ಲಿ ಲಾರಿ ಇದೆ. ಟ್ರಕ್ ಇರುವ ಜಾಗದ ಬಳಿ ಒಂದು ಮೃತದೇಹ ಇದ್ದು, ಇನ್ನುಳಿದವರ ಮೃತದೇಹಗಳು ನದಿಯಲ್ಲಿ ಕೊಚ್ಚಿ ಹೋಗಿವೆ ಎಂದಿದ್ದು ಅಚ್ಚರಿ ಮೂಡಿಸಿದೆ.
ಅದಾದ ನಂತರ ಒಂದು ದಿಕ್ಕನ್ನು ತೋರಿಸಿದ್ದೇನೆ. ಈ ದಿಕ್ಕಲ್ಲಿ ಒಂದು ಇದೆ, ಡೆಡ್ ಬಾಡಿ ಇದೆ ಒಂದು ಇಷ್ಟು ಆಳದಲ್ಲಿದೆ. ಸುಮಾರು ಒಂದು ಇಪ್ಪತ್ತು ಫೀಟ್, ಇಪ್ಪತ್ತೊಂದು ಫೀಟ್ ಆಳದಲ್ಲಿ, ಇಪ್ಪತ್ತೆರಡು ಫೀಟ್ ಆಳದಲ್ಲಿ ಒಂದು ಇದೆ, ದೇಹ ಇದೆ. ಅದು ಕೂಡ ಒಂದು ಮರದ ಬೇರಲ್ಲಿ ಸಿಕ್ಕಿಬಿದ್ದಿದೆ ಎಂಬುದನ್ನು ನಾನೀಗ ಈಗಾಗಲೇ ಹೇಳಿದ್ದೇನೆ. ಲಾರಿ ಇದೆ, ಲಾರಿ ಲಾರಿ ಇದೆ.
ಲಾರಿ ಇದೆ, ಲಾರಿ ಇದೆ, ಬಟ್
ಅರ್ಜುನ್ ಅವರ ದೇಹ ಈ ಜಾಗದಲ್ಲಿ ಇಲ್ಲ ಎಂಬುದಾಗಿ ಹೇಳ್ಬೋದು. ಇಲ್ಲಿಂದ ಮುಂದೆ ಹೋಗಿರ್ಬೋದು ಅಥವಾ ಮುಂದೆ ಎಲ್ಲೇ ಒಂದು ಕಡೆಯಲ್ಲಿ ಸೇರಿರ್ಬೋದು ಅಂತೂ ಮಣ್ಣಿನಡಿಯಲ್ಲಿ ಇದೆ ಅರ್ಜುನ್ ದೇಹ. ಈ ಸರೌಂಡಿಂಗಲ್ಲಿ ನಮಗೆ ಏನು ಇದೊಂದು ಘಟನೆ ನಡೆದ ಇಷ್ಟೊಂದು ಜಾಗ ಇದೆ, ಈ ಜಾಗದಲ್ಲಿ ಅರ್ಜುನ್ ಅವರ ದೇಹ ಇದೆ ಎಂಬುದಾಗಿ ನಮಗೆ ಯಾವುದೇ ಕುರುಹುಗಳು ಬರ್ತದೆ.
Shiruru ಗುಡ್ಡ ಕುಸಿತದ ಒಂದೊಂದೇ ಕರಾಳ ಸತ್ಯಗಳು ಬಯಲಾಗ್ತಾ ಇವೆ. ಗಂಗಾವಳಿ ನದಿಯ ಇನ್ನೊಂದು ಭಾಗದಲ್ಲಿ ಇರುವ ಉಳುವರೆ ಗ್ರಾಮದ ಹೂವಾಗೌಡ ಅನ್ನೋರು ಐವರು ಪುಟ್ಟ ಮಕ್ಕಳನ್ನ ರಕ್ಷಣೆ ಮಾಡಿದ ರೋಚಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ.
ನನ್ನ ಜೀವನ ಹೋದ್ರೆ ಹೋಗ್ತಿದೆ ಅಂದ್ಕೊಂಡು ಮಕ್ಕಳನ್ನು ನಾನು ಕಾಪಾಡಬೇಕಂದ್ಕೊಂಡು ಪ್ರಯತ್ನ ಮಾಡಿ ಮಕ್ಕಳನ್ನು ಒಟ್ಟು ಮಾಡಿದ್ದೆ, ಮಾಡಿ ಮಕ್ಕಳನ್ನು ತಂದಿದ್ದೇನೆ.
ಸಕಲೇಶಪುರ ಬಳಿ ಗುಡ್ಡ ಕುಸಿತ, ಮುಗಿಯದ ಕಾರ್ಯಾಚರಣೆ. ಹಾಸನ ಜಿಲ್ಲೆ ಸಕಲೇಶಪುರದ ಬಳಿ ರೈಲ್ವೆ ಹಳಿ ಮೇಲೆ ಗುಡ್ಡ ಕುಸಿತ ತೆರವು ಕಾರ್ಯಾಚರಣೆ ಮುಂದುವರೆದಿದೆ. ಭಾರೀ ಮಳೆ ನಡುವೆನೂ ನಾನೂರಕ್ಕೂ ಹೆಚ್ಚು ಕಾರ್ಮಿಕರು ಕಾರ್ಯಾಚರಣೆ ನಡೆಸ್ತಾ ಇದ್ದು, ಹದಿನೈದು ದಿನಗಳ ಕಾಲ ಸಕಲೇಶಪುರ ಸುಬ್ರಹ್ಮಣ್ಯ ರೈಲು ಮಾರ್ಗ ಬಂದ್ ಮಾಡಲಾಗಿದೆ.
ಮಡಿಕೇರಿ ಸೋಮವಾರಪೇಟೆ ರಾಜ್ಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ. ಪೊನ್ನಂಪೇಟೆ, ವಿರಾಜಪೇಟೆ ತಾಲೂಕಿನ ಶಾಲೆ, ಪಿಯು ಕಾಲೇಜಿಗೆ ರಜೆ. ಮಡಿಕೇರಿ ಸೋಮವಾರಪೇಟೆ ರಾಜ್ಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಆತಂಕ ಸೃಷ್ಟಿಸಿದೆ. ಸುಮಾರು ಹತ್ತು ಅಡಿಗಳಷ್ಟು ಭೂಮಿ ಜಗ್ಗಿ ನಿಂತಿದ್ದು ಸ್ಥಳೀಯ ನಿವಾಸಿಗಳು ಪ್ರಾಣ ಭಯದಲ್ಲೇ ಜೀವಿಸುವಂತಾಗಿದೆ. ಇನ್ನು ಭಾರೀ ಮಳೆ ಹಿನ್ನೆಲೆ ಇವತ್ತು ಕೊಡಗಿನ ಜಿಲ್ಲೆಯ ಪೊನ್ನಂಪೇಟೆ, ವಿರಾಜಪೇಟೆ ತಾಲೂಕಿನ ಶಾಲೆ, ಪಿಯು ಕಾಲೇಜಿಗೆ ರಜೆ ಘೋಷಿಸಲಾಗಿದೆ. ಇವತ್ತು ಬೆಳಗಾವಿ, ಬಾಗಲಕೋಟೆಗೆ ಕಂದಾಯ ಸಚಿವ ಭೇಟಿ. ಪ್ರವಾಹ ಪರಿಸ್ಥಿತಿ ಅವಲೋಕಿಸುವುದಕ್ಕೆ ಇವತ್ತು ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಭೇಟಿ ನೀಡಲಿದ್ದಾರೆ. ಧಾರವಾಡಕ್ಕೆ ತೆರಳಿ ಅಲ್ಲಿಂದ ರಸ್ತೆ ಮಾರ್ಗವಾಗಿ ಮುಧೋಳ ತಾಲೂಕಿನ ಕೃಷ್ಣಾ ನದಿ ತೀರದ ಹಳ್ಳಿಗಳಿಗೆ ಭೇಟಿ ನೀಡಲಿದ್ದಾರೆ. ನಂತರ ಬೆಳಗಾವಿ ಜಿಲ್ಲೆಯ ಅಥಣಿ, ಚಿಕ್ಕೋಡಿ ತಾಲೂಕು, ಕಾಗವಾಡ ತಾಲೂಕಿನ ನೆರೆ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಇರುವ ಕೃಷ್ಣರಾಜಸಾಗರ ಜಲಾಶಯ ಭರ್ತಿಯಾಗಿದ್ದು, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ್ರು. ಸಿಎಂ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್, ಇತರ ಸಚಿವರು ಬಾಗಿನ ಅರ್ಪಿಸಿದ್ರು. ಬಳಿಕ ಮೈಸೂರು ಜಿಲ್ಲೆಯ ಎಚ್ಡಿ ಕೋಟೆ ತಾಲೂಕಿನ ಬೀಚನಹಳ್ಳಿಯಲ್ಲಿ ಇರುವ ಕಬಿನಿ ಜಲಾಶಯಕ್ಕೆ ಸಿಎಂ ಡಿಸಿಎಂ ಬಾಗಿನ ಅರ್ಪಿಸಿದ್ರು. Bureau report, T V nine.